ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು ಆರನೇ ತರಗತಿಯ ಎಂಟನೇ ಅಧ್ಯಾಯ ಅಂತ dashamaamshagalu. ಇದರಲ್ಲಿ ಅಭ್ಯಾಸ ಎಂಟು ಪಾಯಿಂಟ್ ಒಂದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ಅಭ್ಯಾಸ ಏಟ್ ಪಾಯಿಂಟ್ ಒನ್, ಇದರಲ್ಲಿ ಯಾವುದು ದೊಡ್ಡದು ಅಂದರೆ ಇಲ್ಲಿ ದಶಮಾಂಶ ಸಂಖ್ಯೆಗಳನ್ನು ಕೊಟ್ಟರು. ಈ ದಶಮಾಂಶ ಸಂಖ್ಯೆಗಳಲ್ಲಿ ಉದಾಹರಣೆ ಇಲ್ಲಿ ನೋಡ್ಬೋದು, ಎ ಜೀರೋ ಬಿಂದು ಮೂರು ಅಥವಾ ಜೀರೋ ಬಿಂದು ನಾಲ್ಕು ಐತಿ, ಸೊನ್ನೆ ಬಿಂದು ಮೂರು ಅಥವಾ ಸೊನ್ನೆ ಬಿಂದು ನಾಲ್ಕು. ಇದರಲ್ಲಿ ಸೊನ್ನೆ ಬಿಂದು ಮೂರು ದೊಡ್ಡದು ಅಥವಾ ಸೊನ್ನೆ ಬಿಂದು ನಾಲ್ಕು ದೊಡ್ಡದು ಅಂತ ಕೇಳತ್ತಾರ ಅವ್ರು, ಹೌದಾ? ಇದೇ ರೀತಿಯಪ್ಪ ಎಲ್ಲಿವರೆಗೆ ಅಂತಂತಂದರೆ ಜೆವರೆಗೆ, ಎದಿಂದ ಹಿಡಿದು ಜೆವರೆಗೆ ಐದು ಬಿಂದು ಅರವತ್ನಾಲ್ಕು ಅಥವಾ ಐದು ಬಿಂದು ಆರು ಸೊನ್ನೆ ಮೂರು ಅಥವಾ ಆರುನೂರ ಮೂರು. ಇದರಲ್ಲಿ ಯಾವುದು ದೊಡ್ಡದು ಅಂತ ಕೇಳತ್ತಾರ ಅವರು, ಅರ್ಥ ಆಯ್ತಾ? ಹಾಗಾದರೆ ಇದರಲ್ಲಿ ಯಾವುದು ದೊಡ್ಡದು ಅಂತ ನೋಡ್ಕೊತ ಹೋದಾಗ ನಾವು ಪ್ರತಿಯೊಂದು ಏನಪ್ಪ ಅಂದರೆ ಪ್ರಶ್ನೆಗಳಿಗೆ ಸವಿವರವಾಗಿ ವಿವರಣೆ ಮಾಡಿ ಹೇಳಿದ್ದೇನೆ, ಅದನ್ನು ನೋಡೋಣ. ನೋಡಿಲ್ಲಿ ಏನಿದೆ, first one zero point three ಅಥವಾ ಜೀರೋ ಪಾಯಿಂಟ್ ಫೋರ್, ಸೊನ್ನೆ ಬಿಂದು ಮೂರು ಅಥವಾ ಸೊನ್ನೆ ಬಿಂದು ನಾಲ್ಕು. ಇದರಲ್ಲಿ ಯಾವುದು ದೊಡ್ಡದು ಅಂತಂತಂದರೆ ನಾವು ಇಲ್ಲಿ ನೋಡ್ಕೋಬಹುದು. ಇಲ್ಲಿ ಬಿಂದು ಆದಮೇಲೆ ಏನಿದೆ ದಶಾಂಶ ಈ ಕಡೆ, ಈ ಬಿಂದು ಈ ಕಡೆ ಬಂದಿದ್ದು ಅಂದರೆ ಏನಪ್ಪ ಅಂದರೆ ಎಡಗಡೆ ಬಂದಿದ್ದು ಏನಪ್ಪ ಅಂತಂದರೆ ಅವು ಬಿಡಿ ಸ್ಥಾನ, ಹತ್ತರ ಸ್ಥಾನ, ನೂರು ಸ್ಥಾನ. ಉದಾಹರಣೆ ಇಲ್ಲಿ ಬರ್ದು ತೋರಿಸ್ತಾನೆ ನಿಮ್ಗೆ. ಇಲ್ಲಿ ಎರಡು ಮೂರು ನಾಲ್ಕು ಬಿಂದು ಸೊನ್ನೆ ಮೂರು ನಾಲ್ಕು ಎರಡು ಅಂತ ಬರದೆ ಅಂತ ಅನ್ಕೋ, ಅಥವಾ ಸೊನ್ನೆ ಬಿಂದು ಮೂರು ನಾಲ್ಕು ಇನ್ನೂ ಬರಿಬೋದು, ಅಷ್ಟೇ ಸಾಕು ನಮಗೆ. ಹಾಗಾದರೆ ಈ ಕಡೆ ಬಂದಿದ್ದು, ಈ ಕಡೆ ಏನು ಬಂದವಲ್ಲ, ಸೊನ್ನೆಯಿಂದ ಎಡಗಡೆ ಬಂದವಲ್ಲ, ಇದು ಬಿಡಿ ಸ್ಥಾನ. ಇದು ಏನಪ್ಪ ಅಂದರೆ ಮೂರು ಹತ್ತರ ಸ್ಥಾನ, ಈ ಎರಡು ಅನ್ನೋದು ನೂರು ಸ್ಥಾನ, ಅಲ್ಲಿ ಮುಂದೆ ಬರ್ರೆ ಸಾವಿರ ಸ್ಥಾನ ಅದು ಬರುತ್ತೆ. ಓಕೆ, ಹಾಗಾದರೆ ಈ ಬಿಂದು ಬಲಗಡೆ ಏನು ಬರುತ್ತಲ್ಲ, ಈ ಬಲಗಡೆ ಏನು ಬರುತ್ತಲ್ಲ, ಇದೇನೆಂದರೆ ದಶಾಂಶ. ಆಮೇಲೆ ಮೂರು ಏನಪ್ಪ ಅಂತಂದರೆ ಸೊನ್ನೆ, ಇಲ್ಲಿ ದಶಾಂಶ ಆತಿ, ಈ ಮೂರು ಏನಪ್ಪ ಅಂದರೆ ಶತಾಂಶ, ಅರ್ಥ ಆಯ್ತಾ? ಹಾಗಾದರೆ ಈ ನಾಲ್ಕು ಏನಪ್ಪ ಅಂದರೆ ಸಹಸ್ರಾಂಶ ಅಂತ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಈ ಬಿಂದು ಬಲಗಡೆ ಬಂದಿದ್ದು ದಶಾಂಶ, ಶತಾಂಶ, ಸಹಸ್ರಾಂಶ ಬಂದರೆ ಈ ಬಿಂದು ಎಡಗಡೆ ಏನಪ್ಪ ಅಂತಂದರೆ ಈ ಬಿಂದು ಎಡಗಡೆ ಏನು ಬರ್ತಾವಲ್ಲ ಬಿಡಿ ಹತ್ತು ನೂರು ಅಂತ ಬರುತ್ತೆ. ಈ ರೀತಿ ಏನಪ್ಪ ಅಂದರೆ ದಶಮಾಂಶ ಸಂಖ್ಯೆಗಳಂತ ಇವನ್ನ ನಾನು ನಿಮಗೆ ಹೇಳ್ಬೋದು. ಇದು ಏನಪ್ಪ ಅಂದರೆ ಕಚ್ಚಾ ವರ್ಕ್. ಹಾಗಾದರೆ ನೆಕ್ಸ್ಟ್ ಇದನ್ನು ಏನಪ್ಪ ಅಂದರೆ ಅಲ್ಲಿ ಕೊಟ್ಟಂಥ ಅಂದರೆ ದಶಮಾಂಶ ಸಂಖ್ಯೆಗಳನ್ನು ಕೊಟ್ಟು ಅದರಲ್ಲಿ ಯಾವುದು ದೊಡ್ಡದು ಯಾವುದು ಸಣ್ಣದು ಅನ್ನೋದು ಹೇಳು ನೋಡ್ಕೊಂತ ನೋಡ್ಕೊತ ಹೋಗೋಣ. ಹಾಗಾದರೆ ಇಲ್ಲಿ ಇದನ್ನು ಅರ್ಥ ಮಾಡ್ಕೋಬೇಕು ನೀವು. ಏನಂತ ಅರ್ಥ ಮಾಡ್ಕೋ, ಈಗ ಸೊನ್ನೆ ಬಿಂದು ಎರಡು ಬಂತಂತ ಅನ್ಕೋರಿ, ಅದನ್ನು ಅಭ್ಯಾಸ ಬಿಡಿಸೋಕ್ಕಿಂತ ಮುಂಚಿತ ಎಷ್ಟೋ ಒಂದೆರಡು ನಿಮಿಷ ಹೇಳ್ತಾನೆ. ಹಾಗಾದರೆ ಸೊನ್ನೆ ಬಿಂದು ಎರಡು ಅಂತಂದಾಗ ಇದನ್ನು ದಶಮಾಂಶ ಭಿನ್ನರಾಶಿಯಲ್ಲಿ ಬರಿ ಬರಿ ಅಂದಾಗ ಎರಡು ಬಾಯ್ ಹತ್ತು ಅಂತ ಬರಿಬೇಕು. ಏಕೆ? ಈ ಬಿಂದು ಈ ಕಡೆ ಬಂದಿದ್ದು ಬಲಗಡೆ ಬಂದಿದ್ದು ಏನಪ್ಪ ಅಂದರೆ ದಶಮಾಂಶ ಏನಪ್ಪ ಬಲಗಡೆ ಬಂದಿದ್ದು ದಶಾಂಶ ಶತಾಂಶ ಸಹಸ್ರಾಂಶ ಅಂತ ಏನಲ್ಲ ಇಲ್ಲಿದೆಯಲ್ಲ, ದಶಾಂಶ ಶತಾಂಶ ಸಹಸ್ರಾಂಶ. ಹಂಗೆ ಬಿಂದು ಬಲಗಡೆ ಬಂದಿದ್ದು ಎರಡು, ಇಲ್ಲಿ ಎರಡು ಒಂದೇ ಇರುವುದರಿಂದ ಇಲ್ಲಿ ದಶಾಂಶ ಅಂತ ಇಡಬೇಕು, ಒಂದು ಸೊನ್ನೆ ಇಡಬೇಕು. ಒಂದೇಳೆ ಸೊನ್ನೆ ಬಿಂದು ಎರಡು ನಾಲ್ಕು ಅಂತಿದ್ರೆ ಅಂಶದಲ್ಲಿ ಇಪ್ಪತ್ನಾಲ್ಕು ಬರೆದು ಈ ಛೇದದಲ್ಲಿ ಏನು ಬರೀಬೇಕಂದ್ರೆ ನೂರು ಅಂತ ಬರಿಬೇಕು. ಎರಡು ಸೊನ್ನೆ ಕೊಡಬೇಕು ಒಂದರ ಮುಂದೆ. ಇಲ್ಲಿ ಎರಡು ಸೊನ್ನೆ ಕೊಟ್ಟಾಗ ನೋಡ್ರಿ, ಯಾಕೆ ಎರಡು ಸೊನ್ನೆ ಕೊಟ್ಟೆ? ದಶಾಂಶ ಶತಾಂಶ ಇದೆ, ಇಲ್ಲಿ ಎರಡು ಸೊನ್ನೆ ಕೊಟ್ಟೆ. ಅರ್ಥ ಆಯ್ತಾ? ಹಾಗಾದರೆ ನೆಕ್ಸ್ಟು ಸೊನ್ನೆ ಬಿಂದು ಮೂರು ನಾಲ್ಕು ಅಂತ ಇತ್ತಂತ ಅನ್ಕೋ, ಎರಡು ಇತ್ತಂತ ಅನ್ಕೋರಿ. ಹಾಗಾದರೆ ಈಗ ಏನು ಮಾಡಬೇಕು, ಈ ಮುನ್ನೂರ ನಲವತ್ತೆರಡನ್ನು ಅಂಶದಲ್ಲಿ ಬರ್ಕೊಂಡು ಇಲ್ಲಿ ಛೇದದಲ್ಲಿ ಎಷ್ಟು ಬರಿಬೇಕಂತಂದರೆ ನೋಡ್ರಿ ಮೂರು ಅಂಕಿ ಅದಾವೆ. ಹಾಗಾದರೆ ಮೂರು ಸೊನ್ನೆ ಕೊಡಬೇಕು, ಒಂದು ಎರಡು ಮೂರು, ದಶಾಂಶ ಶತಾಂಶ ಸಹಸ್ರಾಂಶ. ಈ ರೀತಿ ಏನಪ್ಪ ಅಂತಂದರೆ ದಶಮಾಂಶ ಬರೀದು ಇರ್ತೈತಿ. ಯುವಕರ ಆಧಾರ ಮೇಲೆ ಏನಪ್ಪ ಅಂದರೆ ನೀವು ಐದನೇ ತರಗತಿಯಲ್ಲಿ ಇವನ್ನ ಕಲ್ತಿದ್ದೀರಿ, ಆದರೂ ಒಂದು ಸ್ವಲ್ಪ ಕಲ್ಪನೆ ಇರಲಿ ಅನ್ನೋ ಸಲುವಾಗಿ ಇದನ್ನು ಹೇಳಿ ಏನಪ್ಪ ಅಂತಂದರೆ ಅಭ್ಯಾಸಕ್ಕೆ ಹೋಗೋಣ. ಓಕೆ ನೋಡಿ, ಇಲ್ಲಿ ಏಟ್ ಪಾಯಿಂಟ್ ಅಭ್ಯಾಸ ಒಂದರ ಏಟ್ ಪಾಯಿಂಟ್ ಒಂದರಲ್ಲಿ ಏನಪ್ಪ ಅಂತಂದರೆ ಸೊನ್ನೆ ಬಿಂದು ಮೂರು ಅಥವಾ ಸೊನ್ನೆ ಬಿಂದು ನಾಲ್ಕು ಯಾವ್ದು ದೊಡ್ಡದು ಅಂತಂದಾಗ ಈಗ ನಾವು ಏನು ಮಾಡ್ಕೋಬೇಕಂದ್ರೆ ಇದನ್ನು ದಶಮಾಂಶದೊಳಗೆ ಬರ್ಕೋಬೇಕು. ಸೊನ್ನೆ ಬಿಂದು ಮೂರು ಮತ್ತು ಸೊನ್ನೆ ಬಿಂದು ನಾಲ್ಕು. ಇಲ್ಲಿ ಮೂರು ಬೈ ಹತ್ತು ಬರ್ಕೊಂಡೆ. ಯಾಕೆ ಬರ್ಕೊಂಡೆ ಅಂದ್ರೆ ಆಗಲೇ ನಿಮ್ಗೆ ಕಚ್ಚಾ ಬರ್ತೇನೆ. ಇಲ್ಲಿ ಬಿಂದು ಆದಮೇಲೆ ಬಲಗಡೆ ಒಂದೇ ಅಂಕಿ ಐತಿ ದಶಾಂಶ, ಅದಕ್ಕೆ ದಶಾಂಶ ಇಟ್ಕೊಂಡು. ಇಲ್ಲೂ ಬಿಂದು ಆದಮೇಲೆ ಒಂದೇ ಅಂಕಿ ಐತಿ ದಶಾಂಶ ಅಂತ ಛೇದದಲ್ಲಿ ಇಟ್ಕೊಂಡೆ. ಹಾಗಾದರೆ ಛೇದಗಳು ಒಂದೇ ಇದ್ದಾಗ ಛೇದಗಳು ಒಂದೇ ಇದ್ದಾಗ ಅಂಶದಲ್ಲಿ ಯಾವ್ದು ದೊಡ್ಡದಿರ್ತದಲ್ಲ ಅದೇ ದೊಡ್ಡದು. ಹಾಗಾದರೆ ಮೂರಕ್ಕಿಂತ ಏನಪ್ಪ ಅಂದರೆ ನಾಲ್ಕು ದೊಡ್ಡದು. ಹಾಗಾದರೆ ನಾಲ್ಕು ಬೈ ಹತ್ತು ದೊಡ್ಡದು. ಅಂದರೆ ನಾಲ್ಕು ಬೈ ಹತ್ತು ಅಂದರೆ ಸೊನ್ನೆ ಬಿಂದು ನಾಲ್ಕು ದೊಡ್ಡದು. ಹಾಗಾದರೆ ಸೊನ್ನೆ ಬಿಂದು ಮೂರು ಚಿಕ್ಕದು ಅಂತ ಹೇಳ್ಬೋದು ಈಸಿಯಾಗಿ. ಅರ್ಥ ಆಯ್ತಾ? ಹಾಗಾದರೆ ನೆಕ್ಸ್ಟು ಏನಪ್ಪ ಅಂತಂದರೆ ಬಿ ನೋಡ್ಕೋಬೋದು ನೀವು. ಸೊನ್ನೆ ಬಿಂದು ಸೊನ್ನೆ ಏಳು ಅಥವಾ ಸೊನ್ನೆ ಬಿಂದು ಸೊನ್ನೆ ಎರಡು ಅಂತಿದೆ. ಇಲ್ಲಿ ನಾವು ಏನು ಮಾಡ್ತೇವೆ ಅಂದರೆ ಈ ಸೊನ್ನೆ ಬಿಂದು ಸೊನ್ನೆ ಏಳನ್ನು ದಶಮಾಂಶ ಭಿನ್ನರಾಶಿಯೊಳಗೆ ಬರ್ಕೊಂಡಾಗ ಏಳು ಬೈ ನೂರು ಅಂತ ಬಂತು. ಯಾಕಂತಂದರೆ ಇಲ್ಲಿ ಎರಡು ಸ್ಥಾನ ಇದೆ, ದಶಾಂಶ ಶತಾಂಶ, ಅದಕ್ಕೆ ನೂರು ಇಟ್ಟು ಛೇದದಲ್ಲಿ. ಇಲ್ಲೂ ಏನಪ್ಪ ಅಂತಂದರೆ ಈ ಸೊನ್ನೆ ಬಿಂದು ಸೊನ್ನೆ ಎರಡನ್ನು ಎರಡು ಬೈ ನೂರು ಅಂತ ಹಾಕೊಂಡೆ. ಯಾಕೆ ನೂರು ಹಾಕೊಂಡೆ ಅಂದರೆ ಬಿಂದು ಬಲಗಡೆ ಏನಪ್ಪ ಅಂದರೆ ಎರಡು ಅಂಕಿ ಅದಾವು, ದಶಾಂಶ ಶತಾಂಶ ಅಂದ್ರೆ ಎರಡು ಅಂಕಿ ಬಂದವು, ಎರಡು ಸ್ಥಾನ ಇದೆ, ಅದಕ್ಕೆ ಇಲ್ಲೂ ಎರಡು ಸೊನ್ನೆ ಇಟ್ಕೊಂಡೆ. ಏಳು ಬೈ ನೂರು ಎರಡು ಬೈ ನೂರು ಹತ್ತಿ ಛೇದಗಳು ಸಮ ಇದ್ದಾಗ ಏನಪ್ಪ ಅಂತಂದರೆ ಇಲ್ಲಿ ಅಂಶದಲ್ಲಿ ಯಾವ್ದು ದೊಡ್ಡದಿರ್ತದಲ್ಲ ಅದು ದೊಡ್ಡದು. ಹಾಗಾದರೆ ಇಲ್ಲಿ ಏಳು ಏನಪ್ಪ ಅಂತಂದರೆ ದೊಡ್ಡದು, ಅಂದರೆ ಏಳು ಬೈ ನೂರು ದೊಡ್ಡದು. ಏಳು ಬೈ ನೂರು ಅಂತಂದರೆ ಯಾವುದಕ್ಕೆ ಸಂಬಂಧಪಟ್ಟಿದೆ? ಸೊನ್ನೆ ಬಿಂದು ಸೊನ್ನೆ ಏಳು. ನೋಡಿರಿ ಇಲ್ಲಿ ಬರ್ದಾನೆ ಸೊನ್ನೆ ಬಿಂದು ಸೊನ್ನೆ ಏಳು ಸೊನ್ನೆ ಬಿಂದು ಸೊನ್ನೆ ಎರಡಕ್ಕಿಂತ ದೊಡ್ಡದಂತ ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟು ಸಿ ನೋಡೋಣ, ಏನು ಕೊಟ್ಟಾರ ನೋಡ್ರಿ. ಇಲ್ಲಿ ಮೂರು ಅಥವಾ ಸೊನ್ನೆ ಬಿಂದು ಎಂಟು ಅಂತಿದೆ. ಅರ್ಥ ಆಯ್ತಾ? ಮೂರು ಅಥವಾ ಸೊನ್ನೆ ಬಿಂದು ಎಂಟು ಇದರಲ್ಲಿ ಯಾವ್ದು ದೊಡ್ಡದು ಅಂತ ಹೇಳ್ತಾರೆ ನೋಡ್ರಿ. ಇಲ್ಲಿ ಬರ್ದು ತೋರಿಸ್ತಾರೆ ನಿಮ್ಮ ಕಚ್ಚಾದಾಗ ಯಾವ ರೀತಿ ಅಂದ್ರೆ ಮೂರು ಅಥವಾ ಹೌದಾ ಸೊನ್ನೆ ಬಿಂದು ಎಂಟು ಅಂತಿದೆ. ಇದರಲ್ಲಿ ಯಾವ್ದು ಯಾವ್ದು ದೊಡ್ಡದು ಅಂತಂದರೆ ತಿಳ್ಕೊಂಬಿಡ್ರಿ, ಇದು ಪೂರ್ಣ ಸಂಖ್ಯೆ. ಇದೇನಪ್ಪ ಅಂತಂದರೆ ಇಲ್ಲಿ ಈ ಕಡೆ ಬಂದಾಗ, ಅಲ್ಲಿ ಸೊನ್ನೆ ಬಿಂದು ಎಂಟರದ ಬಲಗಡೆ ಬಂದಾಗ, ಇದನ್ನು ಬಲಗಡೆ ಅಂತ ಅನ್ಕೋರಿ, ಈ ಕಡೆ ಬಲಗಡೆ, ಇದು ಎಡಗಡೆ, ಇದು ಬಲಗಡೆ, ಬಿಡಿ ಸ್ಥಾನ ಹತ್ತರ ಸ್ಥಾನ ನೂರು ಸ್ಥಾನ ಏನಲ್ಲ ಹಾಗೆ ಬಿಡಿ ಸ್ಥಾನದಲ್ಲಿ ಏನಪ್ಪ ಅಂದರೆ ಸೊನ್ನೆ ಇದೆ, ಆದರೆ ಬಿಡಿ ಸ್ಥಾನದಲ್ಲಿ ಇಲ್ಲಿ ಏನಿದೆ ಅಂದರೆ ಮೂರಿದೆ. ಹಾಗಾದರೆ ಈ ಮೂರ ದೊಡ್ಡದಂತ ಹೇಳ್ಬೋದು. ಹಾಗಾದರೆ ಇಲ್ಲಿ ಹಾಕಿದೆ ನೋಡ್ರಿ, ಪೂರ್ಣ ಸಂಖ್ಯೆ ಇದೆ, ಇದು ಭಾಗ ಅರ್ಥಾತಾ? ಇದು ಭಾಗ ಅಂದರೆ ಎಂಟು ಬೈ ಹತ್ತು ಅಂತ ಬರುತ್ತೆ. ಹತ್ತನೇ ಎಂಟು ಭಾಗ, ಆದರೆ ಹತ್ತರೊಳಗೆ ಎಂಟು ಭಾಗ, ಆದರೆ ಇದು ಪೂರ್ಣ ಸಂಖ್ಯೆ. ಪೂರ್ಣ ಸಂಖ್ಯೆ ಯಾವಾಗಲಿದ್ರು ಏನಪ್ಪ ಅಂದರೆ ದೊಡ್ಡದಾಗಿರುತ್ತೆ. ಇನ್ನು ಡಿ ನೋಡೋಣ, ಸೊನ್ನೆ ಬಿಂದು ಐದು ಅಥವಾ ಸೊನ್ನೆ ಬಿಂದು ಸೊನ್ನೆ ಐದು, ಇದರಲ್ಲಿ ಯಾವುದು ದೊಡ್ಡದು ಅಂತ ಕೇಳತ್ತಾರೆ. ಹೌದಾ? ಹಾಗಾದರೆ ನಾ ಏನು ಮಾಡ್ಕೋತೀನಿ ಇದನ್ನು, ಈ ಸೊನ್ನೆ ಬಿಂದು ಐದನ್ನು ನೀವೆಲ್ಲರೂ ಟೆಕ್ಸ್ಟ್ ಬುಕ್ದಾಗ ನೋಡ್ಕೋಬೋದು. ಮೊಬೈಲ್ದಾಗ ಏನು ಮಾಡಿದ್ದಾರೆ, ಡೈರೆಕ್ಟ್ ಅವ್ರು ದೊಡ್ಡದು ಸಣ್ಣದು ಗುರುತಿಸಿದ್ದಾರೆ. ಆದರೆ ನಾನು ನಿಮಗೆ ಬಿಡಿಸಿ ತೋರಿಸಿದ್ದೇನೆ ಯಾವ ರೀತಿ ದೊಡ್ಡದು ಯಾವ ರೀತಿ ಸಣ್ಣದು ಅನ್ನೋದು. ನೋಡಿ, ಸೊನ್ನೆ ಬಿಂದು ಐದು ಇದ್ದಿಂದ ದಶಮಾಂಶ ಒಳಗೆ ದಶಮಾಂಶ ಭಿನ್ನರಾಶಿ ಒಳಗೆ ಬರ್ಕೊಂಡಾಗ ಐದು ಬೈ ಹತ್ತು ಬಂತು. ಯಾಕಿಲ್ಲಿ ಹತ್ತು ಬರ್ಕೊಂಡೇನು ಗೊತ್ತೈತಿ. ಇಲ್ಲಿ ಬಿಂದು ಬಲಗಡೆ ಏನಪ್ಪ ದಶಾಂಶ ಶತಾಂಶ ಸಹಸ್ರಾಂಶ ಬರ್ತೈತಿ. ಇಲ್ಲಿ ಒಂದೇ ಅಂಕಿರೋದು ದಶಾಂಶ ಅತಿ ಒಂದೇ ಸೊನ್ನೆಯನ್ನು ಕೊಡಬೇಕು, ಹತ್ತಾಯಿತು. ಎರಡು ಅಂಕಿದ್ರೆ ನೂರು ಬರುತ್ತೆ. ಮೂರು ಅಂಕಿ ಏನಾರು ಇದ್ದು ಅಂತಂದರೆ ಇಲ್ಲಿ ಬಲಗಡೆ ಮೂರು ಅಂಕಿ ಇದ್ದು ಅಂತಂದರೆ ಇಲ್ಲಿ ಸಾವಿರ ಬರುತ್ತೆ. ಅರ್ಥ ಆಯ್ತಾ? ಹಾಗಾದರೆ ಒಂದೇ ಅಂಕಿ ಯಾಕೆ ಕೊಟ್ಟಿಲ್ಲಿ ಹತ್ತು? ಅರ್ಥ ಆಯ್ತಾ? ಐದು ಅನ್ನೋದು ಒಂದೇ ಅಂಕಿದೆ ದಶಮಾಂಶ ಸ್ಥಾನದೊಳಗೆ. ಹಾಗಾದರೆ ಐದು ಬೈ ಹತ್ತು ಅಂತ ಬಂತು. ಹಾಗಾದರೆ ನೆಕ್ಸ್ಟ್ ಇಲ್ಲಿ ಐದು ಬೈ ನೂರು. ನೋಡ್ರಿ, ಇಲ್ಲಿ ನೂರು ಯಾಕೆ ಬರ್ನೆ ಅಂದರೆ ಇಲ್ಲಿ ಬಿಂದು ಆದಮೇಲೆ ಬಲಗಡೆ ಏನಪ್ಪ ದಶಾಂಶ ಶತಾಂಶ ಎರಡು ಸ್ಥಾನ ಇದೆ, ಅದಕ್ಕೆ ಎರಡು ಸೊನ್ನೆ ಬರದೆ ನೂರು. ಹಾಗಾದರೆ ಇಲ್ಲಿ ಹತ್ತು ಮತ್ತು ನೂರು ಏನಪ್ಪ ಅಂದರೆ ಛೇದಗಳು ಸಮವಾಗಿಲ್ಲ. ಯಾವಾಗ ನಾವು ಛೇದಗಳು ಸಮವಾಗಿದ್ದಾಗ ಮಾತ್ರ ಏನಪ್ಪ ಅಂತಂದರೆ ಅಂಶದಲ್ಲಿ ಯಾವ್ದು ದೊಡ್ಡದಿರುತ್ತೋ ಅದು ದೊಡ್ಡದು, ಚಿಕ್ಕದಿದ್ರೆ ಚಿಕ್ಕದಂತ ಹೇಳ್ತೇವೆ. ಹಾಗಾದರೆ ಮತ್ತೇನು ಮಾಡಬೇಕು? ಈಸಿಯಾಗಿ ಹೇಳ್ಬೋದು. ಏನಪ್ಪ ಅಂದರೆ ಈ ಹತ್ತು ಮತ್ತು ನೂರನ್ನು ಏನಪ್ಪ ಅಂತಂದರೆ ಲಸ ತೊಗೋಬೇಕು. ಹಾಗಾದರೆ ಹತ್ತು ಮತ್ತು ನೂರನ್ನು ಲಸ ತೊಗೊಂಡಾಗ ಹತ್ತರ ಭಾಗ ಮಾಡೋಣ. ಹತ್ತರಿಂದ ಭಾಗಿಸೋಣ. ಹತ್ತು ಒಂದಲೇ ಹತ್ತು, ಹತ್ತು ಹತ್ತಲೇ ನೂರು. ಇನ್ನು ಹತ್ತು ಉಳಿತಿ, ಹತ್ತರಿಂದ ಭಾಗ ಹೋಗುತ್ತೆ. ಒಂದಕ್ಕೆ ಒಂದು ಇಟ್ಟೆ, ಹತ್ತು ಒಂದಲೇ ಹತ್ತು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟು ಹತ್ತು ಹತ್ತು ಉಳಿದು ಎರಡು ಗುಣಿಸಿಟ್ಟಾಗ ನೂರು ಬಂತು ಲಸ. ಈ ಛೇದದ ಎರಡೂ ಕಡೆ ಏನಪ್ಪ ಅಂತಂದರೆ ಇಲ್ಲಿ ಐದು ಬೈ ಹತ್ತು ಮತ್ತು ಐದು ಬೈ ನೂರು ಕೆಳಗ ಛೇದ ಕೆಳಗ ಎರಡೂ ಕಡೆ ಏನಪ್ಪ ಲಸ ನೂರು ಹಾಕೋಬೇಕು. ಆಮೇಲೆ ನೂರು ಬರುವಂಗ ಈ ಹತ್ತರಲ್ಲಿ ಗುಣಿಸ್ಕೋಬೇಕು. ಹತ್ತು ಹತ್ತಲೇ ಏನಪ್ಪ ಅಂದರೆ ನೂರು, ನೂರು ಒಂದಲೇ ನೂರು. ಹಾಗಾದರೆ ನೆಕ್ಸ್ಟು ಏನಪ್ಪ ಅಂದರೆ ಐದು ಇಂಟು ಹತ್ತು ಉಳಿದದ ಐದು ಇಂಟು ಒಂದಿದೆ ಅಂಶದೊಳಗೆ, ಇವನು ಎರಡು ಗುಣಿಸ್ಕೋಬೇಕು ಇದನ್ನು ಇದನ್ನು. ಹಾಗಾದರೆ ಐದು ಹತ್ತಲೇ ಐವತ್ತು, ಐದು ಒಂದಲೇ ಐದು. ಹಾಗಾದರೆ ನೂರರಲ್ಲಿ ಐವತ್ತು ಭಾಗ, ನೂರರಲ್ಲಿ ಐದು ಭಾಗ. ಹಾಗಾದರೆ ಯಾವ್ದು ದೊಡ್ಡದು? ಛೇದಗಳು ಸಮ ಬಂದು. ಹಾಗಾದರೆ ಇದರಲ್ಲಿ ಯಾವ್ದು ದೊಡ್ಡದು ಯಾವುದು ಸಣ್ಣದು ಅಂತ ಗುರುತಿಸ್ಬೋದು. ಅಂಶದಲ್ಲಿ ಯಾವ್ದು ದೊಡ್ಡದಿದೆ? ಐವತ್ತು. ಹಾಗಾದರೆ ಐವತ್ತು ಐವತ್ತು ಬೈ ನೂರು ಅಥವಾ ನೂರನೇ ಐವತ್ತು ಭಾಗ ನೂರನೇ ಐದು ಭಾಗಕ್ಕಿಂತ ದೊಡ್ಡದು ಅಂತ ಹೇಳ್ಬೋದು. ಹಾಗಾದರೆ ಈ ನೂರನೇ ಐವತ್ತು ಭಾಗ ಅಂದರೆ ಜೀರೋ ಬಿಂದು ಐದು ದೊಡ್ಡದು, ಜೀರೋ ಬಿಂದು ಜೀರೋ ಐದು ಚಿಕ್ಕದಂತ ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ? ನೆಕ್ಸ್ಟ್ ಈ ನೋಡೋಣ. ಈ ಏನಿದೆ ಅಂತಂದರೆ ಒಂದು ಬಿಂದು ಎರಡು ಮೂರು ಅಥವಾ ಒಂದು ಬಿಂದು ಎರಡು, ಇದರಲ್ಲಿ ಯಾವ್ದು ದೊಡ್ಡದಂತ ಕೇಳತ್ತಾರೆ. ಅದೇ ಸೇಮ್ ಹಚ್ಚ ಹಚ್ಕೋಬೇಕು. ನೋಡ್ರಿ, ಇಲ್ಲಿ ನೂರ ಇಪ್ಪತ್ತ್ಮೂರು, ಈ ಬಿಂದು ತೆಗೆದು ಬಿಡಬೇಕು. ಹೌದಾ? ಈ ಬಿಂದು ತೆಗೆದಾಗ ಒನ್ ಟ್ವೆಂಟಿ ತ್ರೀ ಅಂತ ಬರುತ್ತೆ. ಇಲ್ಲಿ ನೂರು ಹಾಕೊಂಡಾನೆ ಛೇದದಲ್ಲಿ. ಯಾಕೆ ಛೇದದಲ್ಲಿ ನೂರು ಹಾಕೋದಾನೆ ಅಂತ ಗೊತ್ತಿದೆ ನಿಮಗೆ, ಅದನ್ನು ಪ್ರತಿ ಲೆಕ್ಕದಾಗ ಹೇಳ್ತಾನೆ. ಓಕೆ, ಇಲ್ಲಿ ಬಿಂದು ಬಲಗಡೆ ಏನಿದ್ದಾರೆ ಎರಡು ಅಂಕಿ ಅದಾವು, ಅಂದರೆ ಇಲ್ಲಿ ಎರಡು ಸೊನ್ನೆ ಕೊಡಬೇಕು. ದಶಾಂಶ ಶತಾಂಶ, ಅದಕ್ಕೆ ಶತಾಂಶ ಮಾಡ್ಕೊಂಡೆ. ನೆಕ್ಸ್ಟು ಒಂದು ಬಿಂದು ಎರಡು ಇದೆ, ಅದು ಹನ್ನೆರಡು ಅಂತ ಇಟ್ಕೋಬೇಕು. ಹಾಗಾದರೆ ಹನ್ನೆರಡು ಬೈ ಹತ್ತು ಅಂತ ಬರುತ್ತೆ. ಹೌದಾ? ಯಾಕೆ ಈ ಬಿಂದು ಈ ಕಡೆ ಏನಪ್ಪ ಅಂದರೆ ದಶಾಂಶ ಅಷ್ಟೇ ಇದೆ, ಏನಪ್ಪ ಅಂದರೆ ಹತ್ತು ಅಂತ ಇಟ್ಕೊಂಡೆ. ಹಾಗಾದರೆ ನೆಕ್ಸ್ಟ್ ಈ ನೂರು ಮತ್ತು ಹತ್ತನ ಲಸ ತೆಗೆದಾಗ ಏನಾಗುತ್ತೆ ಅಂತ ನೋಡ್ಕೋಬೇಕು. ಎಲ್ಲಿ ಅಂತಂದರೆ ಇಲ್ಲಿ ನೋಡಿದನಲ್ಲ, ಇಲ್ಲಿ ಇಲ್ಲಿ ಏನು ನೂರು ಮತ್ತು ಹತ್ತರದ ಲಸ ತೆಗೆದಾಗ ನೂರು ಬಂತಲ್ಲ, ಹೇಗೆ ಬಂತು ಅದೇ ರೀತಿ ಏನಪ್ಪ ಅಂತಂದರೆ ಇಲ್ಲಿ ನೂರು ಬಂದಿದೆ. ಹೇಗೆ? ಹತ್ತು ಹತ್ತಲೇ ನೂರು, ಹತ್ತು ಒಂದಲೇ ಹತ್ತು, ಇನ್ನು ಹತ್ತು ಉಳಿತಿ, ಹತ್ತು ಒಂದಲೇ ಹತ್ತು, ಒಂದಕ್ಕೆ ಒಂದು. ಹಾಗಾದರೆ ನೆಕ್ಸ್ಟ್ ಹತ್ತು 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 ಇಂಟು ಹತ್ತು ಗುಣಿಸಿದಾಗ ಏನಪ್ಪ ಅಂದರೆ ನೂರು ಬರುತ್ತೆ. ಆ ನೂರನ್ನು ಏನು ಮಾಡ್ಕೋಬೇಕಂದ್ರೆ ಛೇದದಲ್ಲಿ ಇಟ್ಕೋಬೇಕು. ಅರ್ಥ ಆಯ್ತಾ? ಎರಡೂ ಕಡೆ ಛೇದದಲ್ಲಿ ಇಟ್ಕೋಬೇಕು. ಹಾಗಾದರೆ ನೂರು ಬರುವಂಗೆ ಒಮ್ಮೆ ನೂರಲ್ಲೇ ಗುಣಿಸ್ಕೋಬೇಕು, ಒಮ್ಮೆ ಹತ್ತರಲ್ಲೇ ಗುಣಿಸ್ಕೋಬೇಕು. ನೂರು ಒಂದಲೇ ನೂರು, ಹತ್ತು ಹತ್ತಲೇ ನೂರು. ಹಾಗಾದರೆ ಇಲ್ಲಿ ಇಂಟು ಒಂದು ಬಂತು, ಇಂಟು ಹತ್ತು ಬಂತು. ಈ ಅಂಶದಲ್ಲಿ ಏನೈತಲ್ಲ ಇವನು ಗುಣಿಸ್ಕೋಬೇಕು ಮೇಲಿಂದಕ್ಕೆ. ನೂರ ಇಪ್ಪತ್ತ್ಮೂರು ಒಂದಲೇ ನೂರ ಇಪ್ಪತ್ತ್ಮೂರು, ಹನ್ನೆರಡು ಹತ್ತಲೇ ನೂರ ಇಪ್ಪತ್ತು. ಹಾಗಾದರೆ ಇಲ್ಲಿ ಏನಪ್ಪ ಅಂದರೆ ನೂರ ಇಪ್ಪತ್ತ್ಮೂರು ಬೈ ನೂರು ಏನಪ್ಪ ಅಂದರೆ ನೂರ ಇಪ್ಪತ್ತು ಬೈ ನೂರಕ್ಕಿಂತ ದೊಡ್ಡದು. ಹಾಗಾದರೆ ಒಂದು ಬಿಂದು ಎರಡು ಮೂರು ಏನಪ್ಪ ಅಂದರೆ ಒಂದು ಬಿಂದು ಎರಡಕ್ಕಿಂತ ದೊಡ್ಡದು ಅಂತ ನಾವು ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟು ಏನಪ್ಪ ಅಂತಂದರೆ ಎಫ್ ನೋಡೋಣ, ಏನಿದೆ ನೋಡ್ಕೊಳ್ಳಿ. ಸೊನ್ನೆ ಬಿಂದು ಸೊನ್ನೆ ಒಂಬತ್ತು ಒಂಬತ್ತು ಅಥವಾ ಸೊನ್ನೆ ಬಿಂದು ಒಂದು ಒಂಬತ್ತು, ಇದರಲ್ಲಿ ಯಾವ್ದು ದೊಡ್ಡದಂತ ಕೇಳತ್ತಾರೆ. ಹೌದಾ? ಹಾಗಾದರೆ ಮೊದಲು ಇಲ್ಲಿ ಕೊಟ್ಟಾಗ ಏನು ಮಾಡ್ಕೋಬೇಕಂತಂದರೆ ನಾವು ಇದನ್ನು ದಶಮಾಂಶ ಭಿನ್ನರಾಶಿಯಲ್ಲಿ ಬರ್ಕೋಕೆ ನೋಡ್ಕೋಬೇಕು. ಏನು ತೊಂಬತ್ತೊಂಬತ್ತು ಇದೆಲ್ಲ ತೊಂಬತ್ತೊಂಬತ್ತು ಹಾಗೆ ಇಟ್ಕೋಬೇಕು. ಛೇದದಲ್ಲಿ ಸಾವಿರ ಇಟ್ಕೊಂಡು, ಯಾಕೆ ಸಾವಿರ ಇಟ್ಕೊಂಡೆ ಅಂತ ವಿಚಾರ ಮಾಡ್ಬೇಕು ನೀವು. ಯಾಕಂದರೆ ಇಲ್ಲಿ ಮೂರು ಅಂಕಿ ಇದಾವೆ, ಅದಕ್ಕೆ ಮೂರು ಸೊನ್ನೆ ಇಟ್ಕೊಂಡೆ. ಇಲ್ಲಾಂದರೆ ದಶಾಂಶ, ಶತಾಂಶ, ಸಹಸ್ರಾಂಶ. ಅರ್ಥ ಆಯ್ತಾ? ಅದಕ್ಕೆ ಸಹಸ್ರಾಂಶ ಅಂದರೆ ಸಾವಿರ ಛೇದದಲ್ಲಿ ಇಟ್ಕೊಂಡೆ. ನೆಕ್ಸ್ಟು ಜೀರೋ ಬಿಂದು ಒಂದು ಒಂಬತ್ತು ಅಂತಿದೆ, ಅದಕ್ಕೆ ಹತ್ತೊಂಬತ್ತು ಇಟ್ಕೊಂಡೆ ಅಂಶದಲ್ಲಿ. ಇನ್ನು ಏನಪ್ಪ ಅಂದರೆ ಕೆಳಗೆ ಛೇದದಲ್ಲಿ ನೂರು ಇಟ್ಕೊಂಡೆ. ಏಕೆ? ಇಲ್ಲಿ ಎರಡು ಸ್ಥಾನ ಇದೆ, ಒಂದು ಎರಡು, ಅದಕ್ಕೆ ಎರಡು ಸೊನ್ನೆ ಇಟ್ಕೊಂಡೆ. ಇಲ್ಲ ಅಂದರೆ ದಶಾಂಶ, ಶತಾಂಶ, ಶತಾಂಶ ಅಂದರೆ ನೂರು, ಅದಕ್ಕೆ ಛೇದದಲ್ಲಿ ನೂರು. ಹಾಗಾದರೆ ಸಾವಿರ ನೂರನ್ನು ಏನು ಮಾಡ್ಬೇಕಂದ್ರೆ ಸಮ ಇಲ್ಲ, ಇವು ಛೇದಗಳು ಸಮ ಇಲ್ಲ, ಯಾವುದು ದೊಡ್ಡದು ಯಾವುದು ಸಣ್ಣದು ಗುರುತಿಸ್ಬೇಕಂದ್ರೆ ಅದಕ್ಕೆ ಈ ಸಾವಿರ ನೂರನ್ನು ಏನು ಮಾಡ್ತಾನೆ ನಾನು ಲಸ ತಗೋತಾನೆ. ಹಾಗಾದರೆ ನೂರು ಹತ್ತಲೇ ಸಾವಿರ, ಆಮೇಲೆ ನೂರು ಒಂದಲೇ ನೂರು, ಇನ್ನು ಹತ್ತು ಉಳಿತಿ, ಹತ್ತು ಒಂದಲೇ ಹತ್ತು, ಒಂದಕ್ಕೆ ಒಂದು. ಹಾಗಾದರೆ ನೂರು ಇಂಟು ಹತ್ತು ಏನಪ್ಪ ಅಂದರೆ ಲಸ್ ಗುಣಿಸಿದಾಗ ಏನಕ್ಕಂತಂದರೆ ನೂರು ಹತ್ತಲೇ ಏನಪ್ಪ ಅಂತಂದರೆ ಸಾವಿರ ಅಂತ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಸಾವಿರ ಅಂತ ಬಂದಾಗ ಈ ಸಾವಿರನ ಎರಡು ಕಡೆ ಇಟ್ಕೋತ ನಾನು, ಹೌದಾ? ಛೇದದಲ್ಲಿ ಎರಡು ಕಡೆ ಬರ್ಕೊಂಡಾಗ ಸಾವಿರ ಬರೋ ಥರ ಇಲ್ಲಿ ಇಲ್ಲಿ ಇದಾವಲ್ಲ ಸಾವಿರ ಮತ್ತು ನೂರು, ಹೌದಾ? ಇವಕ್ಕರಲ್ಲಿ ಗುಣಿಸ್ಕೋಬೇಕು ನಾ ಅಂಶಕ್ಕೆ. ಹಾಗಾದರೆ ಸಾವಿರ ಒಂದಲೇ ಸಾವಿರ, ಹಾಗಾದರೆ ನೂರು ಎಷ್ಟಲೇ ಸಾವಿರ, ನೂರು ಹತ್ತಲೇ ಸಾವಿರ. ಅರ್ಥ ಆಯ್ತಾ? ಹಾಗಾದರೆ ninety nine into one, nineteen into ten ಅಂತ ಉಳಿತಿ. ತೊಂಬತ್ತೊಂಬತ್ತು ಒಂದಲೇ ಏನಪ್ಪ ಅಂದರೆ ತೊಂಬತ್ತೊಂಬತ್ತು, ಹತ್ತೊಂಬತ್ತು ಹತ್ತಲೇ ಎಷ್ಟಪ್ಪ ಅಂತಂದರೆ ನೂರ ತೊಂಬತ್ತು. ಅರ್ಥ ಆಯ್ತಾ? ಹಾಗಾದರೆ ಛೇದಗಳು ಎರಡೂ ಸಮ ಅದಾವೆ ಇಲ್ಲಿ, ಸಾವಿರ ಸಾವಿರ. ಹಾಗಾದರೆ ಛೇದಗಳು ಸಮ ಇದ್ದಾಗ ಅಂಶದಲ್ಲಿ ಯಾವ್ದು ದೊಡ್ಡದಿರ್ತದೆ ಅದು ದೊಡ್ಡದು, ಯಾವ್ದು ಚಿಕ್ಕದಿರ್ತದೆ ಅದು ಚಿಕ್ಕದು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇಲ್ಲಿ ತೊಂಬತ್ತೊಂಬತ್ತಕ್ಕಿಂತ ನೂರ ತೊಂಬತ್ತು ದೊಡ್ಡದಿದೆ, ಆದ್ದರಿಂದ ತೊಂಬತ್ತೊಂಬತ್ತು ಬೈ ಸಾವಿರಕ್ಕಿಂತ ನೂರ ತೊಂಬತ್ತು ಬೈ ಸಾವಿರ ಏನಪ್ಪ ಅಂತಂದರೆ ದೊಡ್ಡದು. ಅಂದರೆ ಯಾವುದಕ್ಕೆ ಸಂಬಂಧಪಟ್ಟಂಗಾತಿ ಇಲ್ಲಿ ಮೇಲೆ ನೋಡ್ಕೋಬೇಕು. ಸೊನ್ನೆ ಬಿಂದು ಒಂದು ಒಂಬತ್ತು ಏನಿದೆ ಅಲ್ಲ ಇದು ದೊಡ್ಡದು, ಇದಕ್ಕೆ ಸಂಬಂಧಪಟ್ಟಿದೆ ಇದು. ಹಾಗಾದರೆ ಸೊನ್ನೆ ಬಿಂದು ಸೊನ್ನೆ ನೈನ್ ನೈನ್ ಏನಪ್ಪ ಅಂದರೆ ಬಹಳ ಚಿಕ್ಕದಂತ ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಜಿ ನೋಡೋಣ, ಏನಿದೆ ಜಿ ಇಲ್ಲಿ ನೋಡಿ, ಒಂದು ಬಿಂದು ಐದು ಅಥವಾ ಒಂದು ಬಿಂದು ಐದು ಜೀರೋ, ಇದರಲ್ಲಿ ಯಾವ್ದು ದೊಡ್ಡದು ಅಂತ ಕೇಳತ್ತಾರ ಅವ್ರು. ಹೌದಾ? ಯಾವ್ದು ದೊಡ್ಡದಂತಂದಾಗ ಈಸಿಯಾಗಿ ನೀವು ಏನು ಮಾಡ್ಕೋಬೇಕಂತಂದರೆ ಇಲ್ಲಿ ಹದಿನೈದು ಅಂತ ಬರ್ಕೋಬೇಕು. ಹೌದಾ? ಹದಿನೈದು ಅಂತ ಬರ್ಕೊಂಡೆ. ಯಾಕಂದರೆ ಇವೆಲ್ಲ ನೀವು ಐದನೇ ಕ್ಲಾಸ್ದಾಗ ಕಲ್ತು ಬಂದಿರಿ, ಹೆಂಗೆ ಬರ್ಕೋಬೇಕು ಏನು ಬರ್ಕೋಬೇಕಂತ ಇಲ್ಲಿ ಡಿಕ್ಲೇರ್ ಆಗಿ ಹೇಳ್ಬೋದು. ಆದರೂ ಏನಪ್ಪ ಅಂತಂದರೆ ನಿಮ್ಗೆ ಅಲ್ಪ ಸ್ವಲ್ಪ ಮಾಹಿತಿ ಇರಲಿ. ಓಕೆ, ಯಾಕಂದರೆ ಐದನೇ ಕ್ಲಾಸ್ದಾಗ ದಶಮಾಂಶ ದಶಮಾಂಶ ಭಿನ್ನರಾಶಿಗಳನ್ನು ಹೆಂಗೆ ಬರೀಬೇಕು ಅನ್ನೋದು ಹೇಳಿರ್ತೈತಿ. ಹೌದಾ? ದಶಮಾಂಶ ಸಂಖ್ಯೆಗಳನ್ನು ಏನಪ್ಪ ಅಂತಂದರೆ ದಶಮಾಂಶ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡೋದು, ದಶಮಾಂಶ ಭಿನ್ನರಾಶಿಗಳನ್ನು ದಶಮಾಂಶ ಸಂಖ್ಯೆಯಾಗಿ ಪರಿವರ್ತನೆ ಮಾಡೋದು, ಇವೆಲ್ಲ ಐದನೇ ತರಗತಿಯಲ್ಲಿ ಕಲ್ತು ಬಂದಿರ್ತದೆ. ಆರನೇತಿ ನಿಮಗೆ ಏನಪ್ಪ ಅಂದರೆ ಭಾಳ ಈಸಿ ಆಗಿರ್ತದಂತ ಹೇಳ್ಬೋದು. ಹಾಗಾದರೆ ಒಂದು ಬಿಂದು ಐದು ಅಂದರೆ ಹದಿನೈದು ಬೈ ಹತ್ತು. ಅರ್ಥ ಆಯ್ತಾ? ಯಾಕಂದರೆ ಇಲ್ಲಿ ಛೇದೊಳಗೆ ಹತ್ತು ಯಾಕೆ ಇಟ್ಕೊಂಡ್ರೆ ಇಲ್ಲಿ ಒಂದು ಅಂಕಿದೆ ದಶಾಂಶ. ಇನ್ನು ಇಲ್ಲಿ ಒಂದು ಬಿಂದು ಐವತ್ತು ಅಂದರೆ ಬಿಂದು ತೆಗಿಬೇಕು, ನೂರ ಐವತ್ತು ಮೇಲೆ ಬರ್ಕೋಬೇಕು ಅಂಶದಾಗ. ನೂರು ಯಾಕೆ ಕೆಳಗೆ ಬರ್ಕೊಂಡ್ರೆ ಇಲ್ಲಿ ಎರಡು ಅಂಕಿದಾವೆ, ದಶಾಂಶ ಶತಾಂಶ, ಅದಕ್ಕೆ ಇಲ್ಲಿ ನೂರು ಛೇದದಲ್ಲಿ ಹಾಕೊಂಡೆ. ಹತ್ತು ಮತ್ತು ನೂರು ಎರಡೂ ಏನಪ್ಪ ಅಂದರೆ ಛೇದಗಳು ಒಂದೇ ಆಗಿಲ್ಲ ಇವು. ಅದರ ಸಲುವಾಗಿ ಏನು ಮಾಡ್ಕೋಬೇಕಂದ್ರೆ ಇವನ್ನ ಲಸ ತೊಗೋಬೇಕು. ಲಸ ತೊಗೊಂಡು ಛೇದಗಳು ಸಮ ಮಾಡ್ಕೊಂಡಾಗ ಅಂಶದಾಗ ಯಾವ್ದು ದೊಡ್ಡದ್ರ ದೊಡ್ಡದು, ಚಿಕ್ಕದು ಚಿಕ್ಕದಂತ ಗುರುತಿಸ್ಬೋದು. ಇಲ್ಲಿ ಹತ್ತು ನೂರು ಬರ್ಕೊಂಡೆ ಹತ್ತರಲ್ಲೇ ಬಾಗಲೆ ಮಾಡೋಣ. ಹತ್ತು ಒಂದಲೇ ಹತ್ತು, ಹತ್ತು ಹತ್ತಲೇ ನೂರು. ಇನ್ನು ಹತ್ತು ಉಳಿದೈತಿಲಿ ಹತ್ತು ಒಂದಕ್ಕೆ ಒಂದು, ಹತ್ತು ಒಂದಲೇ ಹತ್ತು. ಹಾಗಾದರೆ ಹತ್ತು ಹತ್ತು ಉಳಿತಲ್ಲ, ಈ ಲಸ ಗುಣಕ ಅಂದರೆ ಲಸ ಅಪವರ್ತ್ಯ ಅಂತ ಅಂದರೆ ಗುಣಿಸ್ಬೇಕು. ಹತ್ತು ಹತ್ತಲೇ ನೂರು. ಹಾಗಾದರೆ ನೂರನ್ನ ಏನು ಮಾಡ್ಕತ್ತಾನಂದರೆ ಹದಿನೈದು ಬೈ ಹತ್ತು ಮತ್ತು ನೂರ ಐವತ್ತು ಬೈ ನೂರರ ಕೆಳಗೆ ಏನಪ್ಪ ಅಂತಂದರೆ ಛೇದ ಕೆಳಗೆ ಏನು ಮಾಡ್ತಾನಂತಂದರೆ ಇವಕರ ಕೆಳಗೆ ಛೇದ ಹಾಕೊಂಡು ಏನು ಮಾಡ್ತಾನಂತಂದರೆ ಇಲ್ಲಿ ನೂರು ನೂರು ಅಂತ ಹಾಕೋತಾನೆ. ಹಾಗಾದರೆ ಇದನ್ನ ಏನು ಮಾಡಬೇಕು, ಹತ್ತರಲ್ಲೇ ಗುಣಿಸ್ಕೋಬೇಕು ನೀವು. ಎಷ್ಟು ಎಷ್ಟಲೇ ನೂರು, ಹತ್ತು ಹತ್ತಲೇ ನೂರು, ಈ ಛೇದ ನೂರು ಬರುವಂಗೆ ಗುಣಿಸ್ಕೋಬೇಕು. ಲಸ ಏನು ಬಂದಿರ್ತದಲ್ಲ, ಆ ಲಸ ಬಂದಿದ್ದನ್ನ ಇಲ್ಲಿ ಛೇದದಲ್ಲಿ ಏನು ಕೊಟ್ಟಿರ್ತಾರಲ್ಲ ಪ್ರಶ್ನೆ, ಅದರಲ್ಲಿ ಗುಣಿಸ್ಕೋಬೇಕು ನಾವು. ಅಂಶಕ್ಕೆ ಎಷ್ಟು ಬರುವಂಗೆ ಅಲ್ಲಿ ಎಷ್ಟು ಲಸ ಬಂದಿರುತ್ತೆ ಅಷ್ಟು, ನೂರು ಬಂದಿರುತ್ತೆ ನೂರು ಬರುವಂಗೆ ಗುಣಿಸ್ಕೋಬೇಕು, ಬೇರೆ ಬಂದರೆ ಬೇರೆ ಬರುವಂಗೆ ಗುಣಿಸ್ಕೋಬೇಕು. ಹತ್ತು ಹತ್ತಲೇ ನೂರು, ಆಮೇಲೆ ನೂರು ಒಂದಲೇ ನೂರು. ಹಾಗಾದರೆ ಇನ್ನು ಹದಿನೈದು ಇಂಟು ಹತ್ತು ಉಳಿತಿ, ನೂರ ಐವತ್ತು ಇಂಟು ಒಂದು ಉಳಿತಿ, ಅವನು ಎರಡು ಗುಣಿಸಿಟ್ಕೊಂಡು ಹದಿನೈದು ಹತ್ತಲೇ ನೂರ ಐವತ್ತು, ನೂರ ಐವತ್ತು ಒಂದಲೇ ನೂರ ಐವತ್ತು ಇಂಟು ಒಂದು ನೂರ ಐವತ್ತು. ಹಾಗಾದರೆ ಇಲ್ಲಿಯೂ ನೂರ ಐವತ್ತು ಬೈ ನೂರು ಬಂತು, ಇಲ್ಲಿಯೂ ನೂರ ಐವತ್ತು ಬೈ ನೂರು ಬಂತು. ಹಾಗಾದರೆ ಎರಡು ಏನಾಗಿದೆ ಅಂದರೆ ಯಾವ ಚಿಕ್ಕದಿಲ್ಲ ಯಾವ ದೊಡ್ಡದಿಲ್ಲ, ಛೇದಗಳು ಸಮ ಅದಾವು, ಅಂಶಗಳು ಸಮ ಇರೋದ್ರಿಂದ ಇದು ಸಮವಾಗಿದೆ ಅಂತ ಹೇಳ್ಬೋದು. ಅದಕ್ಕೆ ಒಂದು ಬಿಂದು ಐದು ಸಮಚಿಹ್ನೆ ಒಂದು ಬಿಂದು ಐವತ್ತು, ಯಾವ ದೊಡ್ಡದಿಲ್ಲ ಯಾವ ಚಿಕ್ಕದಿಲ್ಲ, ಎರಡು ಏನಾಗಿದಾವು ಸಮವಾಗಿದಾವು ಅಂತ ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂತಂದರೆ ನೋಡ್ಕೋಬಹುದು. ಎಚ್ ಏನಿದೆ, ಒಂದು ಬಿಂದು ನಾಲ್ಕು ಮೂರು ಒಂದು ಅಥವಾ ಒಂದು ಬಿಂದು ನಾಲ್ಕು ಒಂಬತ್ತು ಜೀರೋ, ಹಿಂಗೂ ಓದ್ಬೋದಾ ಇದನ್ನು? ಅರ್ಥ ಆಯ್ತಾ? ನೆಕ್ಸ್ಟ್ ಹಾಗಾದರೆ ಇದನ್ನ ಏನು ಮಾಡ್ಕೋತಾನೆ, ಈ ಬಿಂದು ತೆಗೆದು ಏನಪ್ಪ ಅಂಶದಲ್ಲಿ ಬರ್ಕೋತಾನೆ, ಒಂದು ಸಾವಿರದ ನಾಲ್ಕುನೂರ ಮೂವತ್ತೊಂದು ಅಂತ ಬರ್ಕೊಂಡು ಛೇದದಲ್ಲಿ ಎಷ್ಟು ಹಾಕೋತಾನೆ ಅಂದರೆ ಸಾವಿರ ಅಂತ ಹಾಕೋತಾನೆ. ಯಾಕೆ ಸಾವಿರ ಅಂತ ಹಾಕೋತಾನೆ? ಬಿಂದು ಬಲಗಡೆ ಮೂರು ಅಂಕಿ ಅದಾವೆ ಅಂದರೆ ಮೂರು ಸೊನ್ನೆ ಕೊಡಬೇಕು, ಇಲ್ಲ ಅಂದರೆ ಅದನ್ನು ಓದ್ಕೋಬೇಕು. ಹೆಂಗೆ ಓದ್ಕೋಬೇಕು? ದಶಾಂಶ ನಾಲ್ಕನ್ನು ದಶಾಂಶ, ಮೂರು ಶತಾಂಶ, ಒಂದು ಸಹಸ್ರಾಂಶ ಆಯ್ತಾ. ಹಾಗಾದರೆ ಸಾವಿರ ಬಂತು. ಈ ಸಾವಿರ ಏನಪ್ಪ ಅಂದರೆ ಛೇದದಲ್ಲಿ ಇಟ್ಕೋಬೇಕು. ಹಾಗಾದರೆ ಒಂದು ಸಾವಿರದ ನಾಲ್ಕುನೂರ ತೊಂಬತ್ತನ್ನು ಏನು ಮಾಡ್ಕೋತಾನೆ ನಾನು ಹಾಗೆ ಬರ್ಕೋತಾನೆ ಅಂಶದಲ್ಲಿ ಬರ್ಕೊಂಡು ಏನಪ್ಪ ಅಂದರೆ ಇಲ್ಲೂ ಸಾವಿರ ಇಡ್ತಾನೆ. ಯಾಕಂದರೆ ಇಲ್ಲಿ ಮೂರು ಅಂಕಿ ಅದಾವು, ದಶಾಂಶ ಶತಾಂಶ ಸಹಸ್ರಾಂಶ, ಅದಕ್ಕೂ ಸಾವಿರ ಇಟ್ಕೊಂಡು. ಹಾಗಾದರೆ ಛೇದಗಳು ಎರಡೂ ಸಮ ಬಂದು ಇಲ್ಲಿ ಲಸ ತೆಗೆಯುವ ಅವಶ್ಯಕತೆ ಇಲ್ಲ. ಲಸ ಯಾವಾಗ ತೆಗಿಬೇಕು? ಛೇದಗಳು ಸಮ ಇಲ್ಲದಾಗ ಮಾತ್ರ, ಸಮ ಇಲ್ಲದಾಗ ಮಾತ್ರ ಲಸ ತೆಗೆದು ದೊಡ್ಡದು ಸಣ್ಣದು ಗುರುತಿಸ್ಬೇಕು. ಈಗ ಛೇದಗಳು ಸಮ ಅದಾವು, ತೆಗೆಯುವ ಅವಶ್ಯಕತೆ ಇಲ್ಲ. ಇಲ್ಲೂ ಸಾವಿರ ಬಂತು, ಇಲ್ಲೂ ಸಾವಿರ ಬಂತು. ಆದರೆ ಇಲ್ಲಿ ಒಂದು ಸಾವಿರದ ನಾಲ್ಕುನೂರ ಮೂವತ್ತಿದೆ, ಮೂವತ್ತೊಂದಿದೆ, ಇಲ್ಲಿ ಒಂದು ಸಾವಿರದ ನಾಲ್ಕುನೂರ ತೊಂಬತ್ತಿದೆ. ಹಾಗಾದರೆ ಒಂದು ಸಾವಿರದ ನಾಲ್ಕುನೂರ ಮೂವತ್ತೊಂದು ಬೈ ಸಾವಿರಕ್ಕಿಂತ ಒಂದು ಸಾವಿರದ ನಾಲ್ಕುನೂರ ತೊಂಬತ್ತು ಬೈ ಸಾವಿರ ದೊಡ್ಡದು. ಅಂದರೆ ಇಲ್ಲಿ ಒಂದು ಬಿಂದು ನಾಲ್ಕು ಮೂರು ಒಂದಕ್ಕಿಂತ ಇಲ್ಲಿದೆಯಲ್ಲ ಒಂದು ನಾಲ್ಕು ಒಂದು ಬಿಂದು ನಾಲ್ಕು ಒಂಬತ್ತು ಜೀರೋ ಏನಪ್ಪ ಅಂದರೆ ದೊಡ್ಡದು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಏನಪ್ಪ ಅಂದರೆ ಐ ನೋಡ್ಕೋಬೋದು. ಏನಿದೆ ಆಯ ಮೂರು ಬಿಂದು ಮೂರು ಅಥವಾ ಮೂರು ಬಿಂದು ಮೂರು ಸೊನ್ನೆ ಸೊನ್ನೆ ಅಂತಿದೆ. ಹಾಗಾದರೆ ಇದರಲ್ಲಿ ಯಾವುದು ದೊಡ್ಡದು ಅಂತ ಕೇಳತ್ತಾರ, ಹೌದಾ? ಇದರ ಮತ್ತೆ ನಾವು ಏನು ಮಾಡ್ಕೊಳ ಅಂದರೆ ದಶಮಾಂಶ ಭಿನ್ನರಾಶಿ ಒಳಗೆ ಬರ್ಕೊಂಡು ಮೂವತ್ತ್ಮೂರು ಬೈ ಹತ್ತು ಅಂತ ಬರ್ಕೊಂಡೆ. ಹತ್ತಂತ ಯಾಕೆ ಬರ್ಕೊಂಡೆ ಅನ್ನೋದು ಗೊತ್ತೈತಲ್ಲ. ಬಿಂದು ಏನಪ್ಪ ಅಂದರೆ ಬಲಗಡೆ ಒಂದು ಅಂಕಿದೆ, ಅದಕ್ಕೆ ಒಂದು ಸೊನ್ನೆ ಕೊಟ್ಟನೆ. ನೆಕ್ಸ್ಟ್ ಮೂರು ಬಿಂದು ಮೂರು ಸೊನ್ನೆ ಸೊನ್ನೆ ಐತಿ, ಅದಕ್ಕೆ ಇದನ್ನ ಏನು ಮಾಡ್ಕೊಂಡ್ರೆ ಮೂರು ಸಾವಿರದ ಮುನ್ನೂರು ಅಂಶದಲ್ಲಿ ಬರ್ಕೊಂಡೆ. ಕೆಳಗೆ ಎಷ್ಟು ಬರ್ಕೊಂಡೆ ಅಂದರೆ ಸಾವಿರ ಬರ್ಕೋತಾನೆ, ಯಾಕಂದರೆ ಮೂರು ಅಂಕಿದಾವು, ಮೂರು ಸೊನ್ನೆ ಕೊಟ್ಟೆ. ಅರ್ಥ ಆಯ್ತಾ? ನೆಕ್ಸ್ಟ್ ಏನು ಮಾಡಬೇಕು, ಇಲ್ಲಿ ಲಸ ತೊಗೋಬೇಕು ಹತ್ತು ಮತ್ತು ಸಾವಿರನ. ಇಲ್ಲಿದೆ ನೋಡು, ಹತ್ತು ಮತ್ತು ಸಾವಿರನ ಲಸ ತೊಗೊಂಡ ನಾನು. ತೊಗೊಂಡಾಗ ಏನಾಗುತ್ತೆ ಅಂತಂದರೆ ಇದನ್ನ ನೂರಲ್ಲೇ ಭಾಗಸ್ ಮಾಡ್ತಾನೆ. ಮೊದಲು ಹತ್ತಕ್ಕೆ ಹತ್ತ ಇಡ್ತಾನೆ, ಯಾಕಂದರೆ ಹತ್ತು ಚಿಕ್ಕದಾಕೈತಿ, ಭಾಗ ಹೋಗಂಗಿಲ್ಲ, ಹಂಗೆ ಇಡ್ತಾನೆ. ಏನಪ್ಪ ಅಂದರೆ ಆಮೇಲೆ ಈ ಸಾವಿರನ ನೂರಲ್ಲೇ ಭಾಗ ಮಾಡ್ತಾನೆ, ನೂರು ಹತ್ತಲೇ ಏನಪ್ಪ ಅಂದರೆ ಸಾವಿರ. ಇನ್ನು ಹತ್ತು ಉಳಿತಿ, ಇಲ್ಲೂ ಹತ್ತು ಉಳಿತಿ, ಹತ್ತರಲ್ಲೇ ಭಾಗ ಹೋಗತಿ, ಹತ್ತು ಒಂದಲೇ ಹತ್ತು, ಹತ್ತು ಒಂದಲೇ ಹತ್ತು. ಹಾಗಾದರೆ ನೂರು ಹತ್ತು ಉಳಿತಿ, ನೂರು ಇಂಟು ಹತ್ತು ಏನಪ್ಪ ಅಂದರೆ ಸಾವಿರ ಬಂತು. ಆ ಸಾವಿರನ ಏನು ಮಾಡ್ತಾನೆ ಅಂದರೆ ಎರಡೂ ಕಡೆ ಛೇದದಲ್ಲಿ ಇಟ್ಕೋತಾನೆ. ಇಲ್ಲೂ ಛೇದದಲ್ಲಿ ಸಾವಿರ ಇಟ್ಕೊಂಡು, ಇಲ್ಲೂ ಸಾವಿರ ಇಟ್ಕೊಂಡೆ. ಇನ್ನು ಮೂರು ಸಾವಿರದ ಮುನ್ನೂರು ಹೆಂಗೆ ಬಂತು ಅಂಶದಲ್ಲಿ, ಇಲ್ಲಿ ಮೂರು ಸಾವಿರದ ಮುನ್ನೂರು ಅಂಶದಲ್ಲಿ ಹೆಂಗೆ ಬಂತು ಅನ್ನೋದು ನೋಡು. ಹಾಗಾದರೆ ಈ ಸಾವಿರ ಬರುವಂಗ ಹತ್ತರಿಂದ ಗುಣಿಸ್ಕೋಬೇಕು. ಎಲ್ಲಿ ಈ ಛೇದ ಇದೆಯಲ್ಲ, ಛೇದದಲ್ಲಿ ಹತ್ತಿದೆಲ್ಲ ಗುಣಿಸ್ಕೋಬೇಕು. ಎದಕ್ಕೆ ಗುಣಿಸ್ಕೋಬೇಕು? ಅಂಶಕ್ಕೆ ಗುಣಿಸ್ಕೋಬೇಕು. ಸಾವಿರ ಬರುವಂಗೆ ಹತ್ತು ನೂರಲೇ ಸಾವಿರ, ಹಾಗಾದರೆ ಸಾವಿರ ಒಂದಲೇ ಸಾವಿರ. ಅರ್ಥ ಆಯ್ತಾ? ಇನ್ನು ಮೂವತ್ತ್ಮೂರು ಇಂಟು ನೂರು ಉಳಿತಿ, ಮೂವತ್ತ್ಮೂರು ಇಂಟು ನೂರು ಎಷ್ಟಾಕತ್ತಂದರೆ ಮೂರು ಸಾವಿರದ ಮುನ್ನೂರು. ಇನ್ನು ಮೂರು ಸಾವಿರದ ಮುನ್ನೂರು ಇಂಟು ಒಂದು ಎಷ್ಟಾಕತ್ತಂದರೆ ಮೂರು ಸಾವಿರದ ಮುನ್ನೂರ ಬಂತು. ನೋಡ್ರಿ, ಇಲ್ಲಿ ಮೂರು ಸಾವಿರದ ಮುನ್ನೂರು ಬೈ ಸಾವಿರ ಈಸ್ಕೊಲ್ಟು ಮೂರು ಸಾವಿರದ ಮುನ್ನೂರು ಬೈ ಸಾವಿರ ಬಂತು. ಛೇದಗಳು ಸಮ ಇದಾವೆ, ಅಂಶಗಳು ಸಮ ಇದಾವೆ. ಹಾಗಾದರೆ ಎರಡೂ ಏನಪ್ಪ ಅಂದರೆ ಮೂರು ಬಿಂದು ಮೂರು ಸಮ ಮೂರು ಬಿಂದು ಮೂರು ಸೊನ್ನೆ ಸೊನ್ನೆ. ಹಾಗಾದರೆ ಯಾವು ದೊಡ್ಡದು ಅಲ್ಲ, ಯಾವು ಚಿಕ್ಕದು ಅಲ್ಲ ಅಂತ ಗೊತ್ತಾಯಿತು. ಇನ್ನು ಕೊನೆಯದಾಗಿ ಏನಪ್ಪ ಅಂತಂದರೆ ಜೆ ನೋಡೋಣ ಏನಿದೆ ಅಂತೇಳಿ. ಐದು ಬಿಂದು ಆರು ನಾಲ್ಕು ಅಥವಾ ಐದು ಬಿಂದು ಆರು ಸೊನ್ನೆ ಮೂರು ಅಂತಿದೆ. ಹಾಗಾದರೆ ಇದರಲ್ಲಿ ಯಾವುದು ದೊಡ್ಡದಂತ ಕಂಡುಹಿಡಿಬೇಕು, ಹೌದಾ? ಹಾಗಾದರೆ ಐದುನೂರ ಅರವತ್ನಾಲ್ಕು ಬೈ ನೂರು ಅಂತ ಹಚ್ಕೊಂಡೆ ನಾನು. ಯಾಕೆ ಇಲ್ಲಿ ಎರಡು ಅಂಕಿ ಇದಾವೆ, ಅದಕ್ಕೆ ಎರಡು ಸೊನ್ನೆ ಇಟ್ಕೊಂಡೆ, ಅಥವಾ ದಶಾಂಶ ಶತಾಂಶ, ಅದಕ್ಕೆ ಶತಾಂಶ ಅಂದರೆ ನೂರು, ಛೇದದಲ್ಲಿ ನೂರು ಬರ್ಕೊಂಡೆ. ಇನ್ನು ನೆಕ್ಸ್ಟ್ ಐದು ಬಿಂದು ಆರು ಸೊನ್ನೆ ಮೂರು ಅಂತಿದೆ, ಇದನ್ನ ಏನಪ್ಪ ಅಂದರೆ ಅಂಶದಲ್ಲಿ ಇಟ್ಕೊಂಡೆ. ಹಾಗಾದರೆ ಕೆಳಗೆ ಛೇದದಲ್ಲಿ ಯಾಕೆ ಇಟ್ಟು ಏನು ಇಟ್ಕೊಂಡೆ ಅಂದರೆ ಸಾವಿರ ಇಟ್ಕೊಂಡೆ. ಯಾಕೆ ಇಟ್ಕೊಂಡೆ ಸಾವಿರ? ಇಲ್ಲಿ ಮೂರು ಅಂಕಿ ಇದಾವೆ, ಅದಕ್ಕೆ ಮೂರು ಸೊನ್ನೆ ಇಟ್ಕೊಂಡೆ. ಅಥವಾ ಏನಪ್ಪ ಅಂತಂದರೆ ದಶಾಂಶ ಶತಾಂಶ ಸಹಸ್ರಾಂಶ, ಅದನ್ನೇ ಏನಪ್ಪ ಅಂದರೆ ಸಾವಿರ ಬಂತು, ಆ ಸಾವಿರನ ಕೆಳಗಿಟ್ಕೊಂಡೆ. ಹಾಗಾದರೆ ಐದುನೂರ ಅರವತ್ನಾಲ್ಕು ಬೈ ನೂರು ಐದು ಸಾವಿರದ ಆರುನೂರ ಮೂರು ಬೈ ಸಾವಿರ ಅಂತ ಬಂತು. ಇಲ್ಲಿ ಛೇದಗಳು ಸಮ ಇಲ್ಲ. ಛೇದಗಳು ಸಮ ಇದ್ದರೆ ಯಾವ್ದು ದೊಡ್ಡದು ಯಾವ್ದು ಸಣ್ಣದು ಅಂತ ಹೇಳ್ಬೋದು. ಆದರೆ ಛೇದಗಳು ಸಮ ಇಲ್ಲದ ಕಾರಣ ಏನು ಮಾಡ್ತಾನೆ ಅಂದರೆ ಲಸ ತಗೋತಾನೆ. ಲಸ ಒಳಗೆ ಏನಪ್ಪ ನೂರು ಮತ್ತು ಸಾವಿರ ಇದನ್ನ ಏನೈತಲ್ಲ ಅದನ್ನ ಹೊಳೆ ಬರ್ಕೋತಾನೆ, ನೂರಲ್ಲೇ ಭಾಗ ಮಾಡ್ತಾನೆ. ನೂರು ಒಂದಲೇ ನೂರು, ನೂರು ಹತ್ತಲೇ ಸಾವಿರ. ಅರ್ಥ ಆಯ್ತಾ? ನೆಕ್ಸ್ಟ್ ಇನ್ನು ಏನು ಉಳಿತಿ? ಇಲ್ಲಿ ಹತ್ತು ಉಳಿತಿ, ಹತ್ತರಲ್ಲೇ ಭಾಗ ಹೋಗ್ಕತ್ತಿದ್ದು, ಒಂದಕ್ಕೆ ಒಂದಿಟ್ಟೆ ಹತ್ತು ಒಂದಲೇ ಹತ್ತು. ಹಾಗಾದರೆ ನೂರು ಹತ್ತು ಉಳಿತಿ, ನೂರು ಇಂಟು ಹತ್ತು ಸಾವಿರ ಬಂತು. ಅರ್ಥದ? ಎರಡೂ ಕಡೆ ಛೇದದಲ್ಲಿ ಏನಂದರೆ ಸಾವಿರ ಇಟ್ಕೊಂಡೆ. ಸಾವಿರ ಇಟ್ಕೊಂಡ್ಮೇಲೆ ಈ ನೂರು ಏನಿದೆ ಅಲ್ಲ ಛೇದದಲ್ಲಿ, ಇದನ್ನು ಸಾವಿರ ಐತಲ್ಲ, ಈ ಸಾವಿರ ಬರುವಂಗ ಅಂಶಕ್ಕೆ ಗುಣಿಸ್ಕೋಬೇಕು. ಮೇಲಿಂದಕ್ಕೆ ಐದುನೂರ ಅರವತ್ನಾಲ್ಕರ ಮೇಲೆ ಗುಣಿಸ್ಕೋಬೇಕು. ನೂರು ಹತ್ತಲೇ ಸಾವಿರ. ಓಕೆ, ಇನ್ನು ಸಾವಿರ ಇದೆ, ಸಾವಿರ ಒಂದಲೇ ಸಾವಿರ. ಹಾಗಾದರೆ ಇಲ್ಲಿ ಏನು ಉಳಿತಿ? ಐದುನೂರ ಅರವತ್ನಾಲ್ಕು ಇಂಟು ಹತ್ತು ಉಳಿತಿ. ಹಾಗಾದರೆ ಐದುನೂರ ಅರವತ್ನಾಲ್ಕು ಹತ್ತಲೇ ಏನಂದರೆ ಐದು ಸಾವಿರದ ಆರುನೂರ ನಲವತ್ತು. ಹಾಗಾದರೆ ಐದು ಸಾವಿರದ ಆರುನೂರ ಮೂರು ಒಂದಲೇ ಮೂರು ಇಂಟು ಒಂದು ಏನಪ್ಪ ಅಂದರೆ ಐದು ಸಾವಿರದ ಆರುನೂರ ಮೂರು ಇಂಟು ಒಂದು ಏನು ಐದು ಸಾವಿರದ ಆರುನೂರ ಮೂರು. ಹಾಗಾದರೆ ಛೇದಗಳು ಸಾವಿರ ಬಂತು, ಇಲ್ಲೂ ಸಾವಿರ ಐತಿ, ಇಲ್ಲೂ ಸಾವಿರ ಐತಿ. ಹಾಗಾದರೆ ಅಂಶದಲ್ಲಿ ಯಾವುದು ಅಂಕಿ ದೊಡ್ಡದಿದೆ ನೋಡ್ಕೋಬೇಕು. ಇಲ್ಲಿ ಐದು ಸಾವಿರದ ಆರುನೂರ ಮೂರಕ್ಕಿಂತ ಐದು ಸಾವಿರದ ಆರುನೂರ ನಲವತ್ತು ದೊಡ್ಡದಿದೆ. ಆದ್ದರಿಂದ ಇಲ್ಲಿ ಐದು ಬಿಂದು ಆರು ನಾಲ್ಕು ಏನಪ್ಪ ಅಂದರೆ ಐದು ಬಿಂದು ಆರು ಸೊನ್ನೆ ಮೂರಕ್ಕಿಂತ ದೊಡ್ಡದು ಅಂತ ನಾವು ಹೇಳಬಹುದು. ಇಷ್ಟು ಹೇಳಿ ಏನಪ್ಪ ಅಂತಂದರೆ ಅಭ್ಯಾಸ dashamaamshagalu ಎಂಟನೇ ಪಾಠ, ಅದರಲ್ಲಿ ಅಭ್ಯಾಸ ಎಂಟು ಪಾಯಿಂಟ್ ಒಂದು ಮುಕ್ತಾಯವಾಯಿತು ಅಂತ ಹೇಳ್ಬೋದು. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸವಿವರವಾಗಿ ನಿಮಗೆ ತಿಳಿಸಿ ಹೇಳ್ತಾನಂತ ನನಗನ್ನಿಸ್ತೈತಿ. ಆದ್ದರಿಂದ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಒಂದು ಸ್ವಲ್ಪ ಸಪೋರ್ಟ್ ಕೊಡಿ ಅಂತ ಹೇಳ್ತಾ, ಏನಪ್ಪ ಅಂದರೆ ಯಾರು ಲೈಕ್ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. ಅದೇ ರೀತಿ ಏನಪ್ಪ ಅಂದರೆ ಏನಾದರೂ ಇದರಲ್ಲಿ ಪ್ರಾಬ್ಲಮ್ ಇದ್ದರೆ, ಹೇಳೋದ್ರಲ್ಲಿ ಏನಾದ್ರು ಮಿಸ್ಟೇಕ್ ಇದ್ದರೆ, ಸಮಸ್ಯೆ ಇದ್ದರೆ ಕಮೆಂಟ್ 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 ಮಾಡಿ, ಅದನ್ನು ಸುಧಾರಣೆ ಮಾಡ್ಕೋಕೆ ಬರುತ್ತೆ. ಓಕೆ, ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾ ಧನ್ಯವಾದಗಳು.